ಏನು ತಿಳ್ಕೊಳ್ಬೇಕಾಗಿತ್ತಂದ್ರೆ ನೀವು ಅಲ್ಲಿಗೆ ಬರ್ಬೇಕಾಗಿತ್ತು ರೈಲ್ವೆ ಸ್ಟೇಷನ್ಗೆ. ಛೀ, ಅರ್ಜುನ್, ಅಲ್ಲಿರುವ ಜನರೆಲ್ಲ ಕುರಿ ಮರಿ ತರ ಟ್ರೈನಲ್ಲಿ ಎಲ್ಲರೂ ಇರ್ತಿದ್ರು. ಅದನ್ನೆಲ್ಲ ನೋಡ್ಬಿಟ್ರೆ ಛೀ, ಅವರ ಬೆವರ ವಾಸನೆ, ಅವರ ವರ್ತನೆ ಎಲ್ಲ ನೋಡಿ ಯಾಕಾದ್ರೂ ನಾನು ರೈಲ್ವೆ ಸ್ಟೇಷನ್ಗೆ ಹೋದ್ನೋ ಅಂತ ಅನಿಸ್ತಾ ಇತ್ತು ಗೊತ್ತಾ?
ಸಂಧ್ಯಾ, ಇದು ಸಾಮಾನ್ಯ ಹಳ್ಳಿ ಕಣೆ, ಮುಂದೆ ಹೋಗ್ತಾ ನಿನಗೆ ಅನುಭವ ಆಗುತ್ತದೆ ಬಿಡು.
ಏನ್ ಅನುಭವ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ನನ್ನ ಅಪ್ಪಾಜಿ ಮಾತ್ರ ಕಾರ್ ತೆಗೆದುಕೊಂಡು ಹೋಗು ಅಂತ ಹೇಳಿದ್ರು. ನಾನೇ ಜಾಲಿಯಾಗಿ ಹೋಗ್ ಬಂದ್ರಾಯ್ತಂತ ಬಂದೆ. ಆದ್ರೆ ಇಲ್ಲಿ ಅವಸ್ಥೆ ನೋಡಿ ನನ್ನ ಜಾಲಿನೂ ಹೋಯ್ತು, ನನ್ನ ಜೀವನ ಖಾಲಿನೂ ಆಯ್ತು ಅಂತ ತಿಳಿದುಕೊಂಡೆ. ಇರ್ಲಿ ಬಿಡು, ನನ್ಗಿರೋದ್ಕಂತ ಗೆಸ್ಟ್ ಹೌಸ್ ಎಲ್ಲ ರೆಡಿ ಮಾಡಿದೆ ತಾನೇ?
ಗೆಸ್ಟ್ ಹೌಸ? ಸಂಧ್ಯಾ, ಇದು ಸಾಮಾನ್ಯ ಹಳ್ಳಿ, ಇಲ್ಲಿ ನನಗಿರೋದಕ್ಕೂ ಒಂದು ಕ್ವಾರ್ಟರ್ಸ್ ಇಲ್ಲ, ಇನ್ನೇ ನಿನಗೆ ಗೆಸ್ಟ್ ಹೌಸ್ ಎಲ್ಲಿಂದ ಬರಬೇಕು?
ಓಹೋ, ಇರ್ಲಿ ಬಿಡಿ. ಹಾಗಾದ್ರೆ ನಮ್ಮ ಅಪ್ಪಾಜಿಗೆ ಫೋನ್ ಮಾಡಿ ಹೇಳ್ತೀನಿ. ಅವ್ರ ಫ್ರೆಂಡ್ ಇದೇ ಊರಲ್ಲಿದ್ದಾರೆ, ಯಾವ್ದಾದ್ರು ಒಂದು ಗೆಸ್ಟ್ ಹೌಸ್ ರೆಡಿ ಮಾಡ್ತಾರೆ, ನಾನು ಅಲ್ಲೇ ಇರ್ತೀನಿ.
ಏನು, ಈ ಊರಲ್ಲಿ ನಿಮ್ಮ ಅಪ್ಪಾಜಿ ಫ್ರೆಂಡ್ಸಾ? ಯಾರವರು?
ರಾಜ್ವರ್ಧನ್ ಅಂತ.
ಆ ರಾಜವರ್ಧನನ? ಬೇಡ ಕಣೆ, ಅವ ಮೊದ್ಲೇ ಡೇಂಜರಸ್ ಮನುಷ್ಯ. ನಾನೇ ಬೇರೆ ಏನೋ ವ್ಯವಸ್ಥೆ ಮಾಡ್ತೀನಿ ಬಿಡು.
ಅವನು ಡೇಂಜರ್ ಆದ್ರೆ ಈ ಸಂಧ್ಯಾ ಅವನ್ಕಿಂತ ಡೇಂಜರ್ ಎಂಬುದು ನಿನಗೆ ಗೊತ್ತಿಲ್ವಾ ಅರ್ಜುನ್? ಯಾಕೆ ನನ್ ಮೇಲೆ ಅನುಮಾನನಾ?
ಹಾಗೇನಿಲ್ಲ, ಎಷ್ಟೇ ಆದರೂ ಪೊಲೀಸ್ ಅಲ್ವಾ, ಅದಕ್ಕೆ ಸ್ವಲ್ಪ ಅನುಮಾನ. ಹಾ, ಇರ್ಲಿ. ಸಾವಿರಾರು ಗಂಡಿಗೆ ಗುಂಡು ಹೊಡೆದ ಈ ಗಂಡೆದೆಯಲ್ಲಿ ಇವಳಿಗೆ I love you ಅಂತ ಹೇಳೋಕೆ ಭಯ ಆಗ್ತಾ ಇದೆಯಲ್ಲ. ಆಹಾ, ಎಷ್ಟೇ ಆದ್ರೂ ನಾನು ಗಂಡಸು, ಹೇಳೇ ಹೇಳ್ತೀನಿ. ಸಂಧ್ಯಾ, ಸಂಧ್ಯಾ,
ಏನ್ ಹೇಳಿ ಸಂಧ್ಯಾ ಸಂಧ್ಯಾ ಮುಂದೆ ಹೇಳಿ, ಟೆಲ್ ಮೀ.
I love you ಕಣೆ.
ಏನ್ರಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ I love ಹೇಳೋದಕ್ಕೆ ಹೆದರ್ತಾ ಇದ್ದೀರಾ?
ಹೌದು ಕಣೆ, ಗಂಡಿದೆ ಗೆಡ್ಡದ ಈ ಗಂಡನಿಗೆ ಹೆಣ್ಣೆದೆಗೆ ಭಯವಾಗ್ತಿದೆಯಲ್ಲ. ಹಾ, ಈ ಸುಮಧುರ ಸಂಜೆಯಲ್ಲಿ ಒಂದು ಇಂಪಾದ ಹಾಡನ್ನು ಹಾಡಬಾರದೆ?
ಹೌದು, ಇದನ್ ಕೇಳೋದಕ್ಕೆ ಧೈರ್ಯ ಬಂತ? ಆಯ್ತು, ನಿಮ್ ಇಷ್ಟದಂತೆ ಆಗ್ಲಿ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಅವಳ ಮುತ್ತನು ಕಡಲ ಅಲೆಯನು ನಿನಗೆ ತರುವೆ ನಾನು, ಸೇರಿ ನಿನ್ನನು ಮುತ್ತಲ್ಲೇ ಮನೆಯ ಕಟ್ಟುವೆನು, ಮುಗಿಲ ಮಿಂಚನೆ ತಂದಿರಿಸಿ ದೀಪ ಹಚ್ಚುವೆನು. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ, ಬಾನಂಚಿನ ಹೊಸಗಾನ.
ಭೂಮಿ ಬಿರಿದರು ಪ್ರಣಯವಾದರೂ ಇರಲಿ ಎಂದು ಮಿಲನ. ಭೂಮಿ ಇಲ್ಲವೇ ನಾ ಬರುವೆ ಬಾನಿಗೆ ಓ ಚಿನ್ನ, ಬಾನು ಇಲ್ಲವೇ ನನ್ನ ಸಿರ ಕಾಣಲು ಬಲು ಚೆನ್ನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಸರ್, ಈಗಾದ್ರೂ ಹೋಗೋಣವೇ?
ಬನ್ನಿ, ಈ ಬ್ಯೂಟಿಗಾಗಿ ಕಾದದ್ದು ಸಾರ್ಥಕವಾಯಿತು.
ಹೌದಾ? ಬನ್ನಿ ಹಾಗಾದ್ರೆ ಈ ರೂಟಿಗೆ ಹೋಗೋಣ, ಆ ರೂಟ್ ಬೇಡ.